ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ ಶ್ವೇತಾ ಗುಬ್ಬಿಯಿಂದ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗ್ನ ಶುರು ಮಾಡೋಣ. ಇವತ್ತು ಶನಿವಾರ, ಬೆಳಗ್ಗೆನೆ ಪೂಜೆ ಎಲ್ಲ ಮನೆಯವ್ರು ಮುಗಿಸಿದ್ದಾರೆ. ಇವತ್ತು ಬೆಳಗ್ಗೆ ಎಲ್ಲ ಏನೇನೆಲ್ಲ ಕೆಲಸ ಮಾಡಿಕೊಂಡೆ, ಇದನ್ನ ಸ್ವಲ್ಪ ಹಬ್ಬದ ಕೆಲಸನ ಶುರು ಮಾಡ್ತಾ ಇದ್ದೀನಿ. ಇವತ್ತಿಂದ ಏನೇನು ಕೆಲಸನ ಮಾಡಿಕೊಂಡೆ ಏನು ಅಂತ ಸಣ್ಣದಾಗಿ ಒಂದು ವಿಡಿಯೋ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀನಿ, ನೋಡ್ಕೊಂಬನ್ನಿ ಸ್ನೇಹಿತರೆ. ಇದಕ್ಕಿಂತ ಮುಂಚೆ ವಿಡಿಯೋನ ಶೇರ್ ಮಾಡೋಕ್ಕಿಂತ ಮುಂಚೆ ಹೊಸದಾಗಿ ಚಾನಲ್ನ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಮತ್ತು ನನ್ನ ವಿಡಿಯೋಸ್ ಏನಾದರೂ ನಿಮ್ಗೆ ಇಷ್ಟ ಆಗ್ತಾಯಿದ್ರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ, ಹೆಚ್ಚು ಹೆಚ್ಚು ಶೇರ್ ಮಾಡಿ. ಬನ್ನಿ ಇವತ್ತಿನ ಬ್ಲಾಗ್ನ ಶೇರ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಬೆಳಗ್ಗೆಯಿಂದ ಒಂದು ಸ್ವಲ್ಪ ಸುಮಾರಷ್ಟು ಕೆಲಸಗಳನ್ನ ಮುಗಿಸಿದ್ದೀನಿ. ಇವಾಗ ಏನು ಅಂತ ಅಂದರೆ ಸ್ವಲ್ಪ ರೈಲಿಂಗ್ಸ್ನ ಕ್ಲೀನ್ ಮಾಡಬೇಕು ಒಳಗಡೆ. ಸುಜಿತ್ ಎಷ್ಟು ಗಬ್ಬು ಮಾಡಿದ್ದಾನೆ ಅಂತ ಅಂದರೆ, ಇನ್ನೇನು ಹಬ್ಬ ಶುಕ್ರವಾರ ಹಾಡ್ದಂಗೆ ಬಂದೋಗ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಇರೋವಷ್ಟು ಕೆಲಸಗಳನ್ನ ಮುಗಿಸ್ಕೊಳ್ಳೋಣ. ಮತ್ತು ಹೊರಗಡೆ ಏನು ಕೆಲಸ ನಡೀತಾ ಇದೆ ಅಂತ ತೋರಿಸ್ತೀನಿ. ಮತ್ತು ಗಾರ್ಡನ್ ಕೂಡ ಕ್ಲೀನ್ ಮಾಡಬೇಕು. ಇದೆಲ್ಲ ನನ್ನ ಕೆಲಸ ಇವತ್ತಿಂದ ಆಗಿರುತ್ತೆ. ಬೆಳಗ್ಗೆ ಬಂದು ತಿಂಡಿ ರೊಟ್ಟಿ ಮಾಡಿದ್ದೆ, ಹೇಳಿದ್ನಲ್ಲ, ರೊಟ್ಟಿ ಮಾಡಿದ್ದೀನಿ. ಬನ್ನಿ ಇವಾಗ ಕೆಲಸನ ಶುರು ಮಾಡ್ಕೊಂಬಿಡೋಣ. ಸುಜಿತ್ ನಿಂತ್ಕೊಂಡು ಹೆಂಗೆ ಕೆಲಸ ಮಾಡೋದೋ ಏನೋ ಗೊತ್ತಿಲ್ಲ, ನೋಡೋಣ ಬನ್ನಿ ಹೇಗೇಗಾಗುತ್ತೆ ಅಂತ. ಇನ್ನು ಗೌರಿ ಹಬ್ಬಕ್ಕೇನು ಅಮ್ಮನ ಮನೆಗೆ ನಾನು ಹೋಗಲ್ಲ, ಇಲ್ಲೇ ಮನೇಲೇ ಮಾಡ್ತೀವಿ. ಗಣೇಶ ಬೇರೆ ಇಡ್ತೀವಲ್ವ, ಹಾಗಾಗಿ ಮುಂಚೆ ಎಲ್ಲ ಮದುವೆ ಆದ ಹೊಸ್ತ್ರೆಲ್ಲ ಒಂದು ನಾಲ್ಕೈದು ವರ್ಷ ಹೋಗಿದ್ದೆ ಅಷ್ಟೇ. ಅದಾದಮೇಲೆ ಗೌರಿ ಹಬ್ಬಕ್ಕೇನು ಹೋಗಲ್ಲ, ಮನೇಲೇ ನಾವೇ ಮಾಡ್ಕೋತೀವಿ. ಅಣ್ಣ ಅದಕ್ಕೆ ಇಬ್ಬರು ಊರಿಗೆ ಬರ್ತಾರೆ ಗೌರಿ ಗಣೇಶ ಹಬ್ಬಕ್ಕೆ. ನೋಡೋಣ, ಮಂಡೇ ಅಥವಾ ಮಂಗಳವಾರ ಯಾವಾಗಾದರೂ ಸ್ಯಾರಿನ ತೋರಿಸ್ತೀನಿ. ಯಾಕೆಂದರೆ ನಾಳೆ ನಮ್ಮ ಅಣ್ಣ ಬರೋದಿದೆ, ಅಣ್ಣಂಗೆ ಸ್ಯಾರಿ ತೊಗೊಂಬರ್ರಿ ಅಂತ ಹೇಳಿದ್ದೀನಿ. ನೋಡೋಣ, ನಾಳೆ ಬರಬಹುದು. ಸ್ಟಿಚಿಂಗ್ ಬ್ಲೌಸ್ ಕೂಡ ಬಂದರೂ ಕೂಡ ಅದನ್ನು ತೋರಿಸ್ತೀನಿ. ಮತ್ತು ಸ್ಯಾರಿ ಕುಚ್ಚು ಕಟ್ಟೋದಕ್ಕೆ ಹಾಕಿದ್ದೆ, ಅದನ್ನು ತೋರಿಸ್ತೀನಿ. ಬಹಳ ಜನ ಬ್ಲೌಸ್ ಸ್ಟಿಚಿಂಗ್ ವಿಡಿಯೋ ತೋರಿಸಿ ಅಂತ ಕೇಳ್ತಿದ್ದೀರಾ. ನಿಜ ಅದಂತೂ ನನಗೆ ಆಗ್ತಾನೇ ಇಲ್ಲ. ಈಗ ನನ್ನ ಬ್ಲೌಸ್ಗಳೆಲ್ಲ ನಾನು ಸ್ಟಿಚಿಂಗ್ ಕೊಟ್ಟಿದ್ದೀನಿ ಹೊರಗಡೆ, ಸದ್ಯಕ್ಕೆ ಯಾವುದು ನಾನು ಕಟ್ ಮಾಡಿ ಸ್ಟಿಚ್ ಮಾಡ್ತಾ ಇಲ್ಲ. ಮನೆ ಕೆಲಸನೇ ಆಗಿದೆ. ಮತ್ತು ಈ ಬಿಲ್ಡಿಂಗ್ ಹಿಡಿದ ಮೇಲಂತೂ ತುಂಬಾ ಕೆಲಸ ಜಾಸ್ತಿ ಆಗಿದೆ ಅಂತಲೇ ಹೇಳ್ಬೋದು. ಹೇಳಿದೆ, ಸುಮಾರು ವೀಡಿಯೋಲಿ ಹೇಳಿದ್ದೀನಿ, ಸಣ್ಣ ಸಣ್ಣ ಟ್ರಿಕ್ಸ್ಗಳೆಲ್ಲ ಮರ್ತೇ ಹೋಗಿದೆ ಹೊಲಿಯೋದು. ಡ್ರೆಸ್ ಅಂದರೆ ಸ್ಟಿಚ್ ಮಾಡ್ಕೋತೀನಿ, ಬ್ಲೌಸು ಸ್ವಲ್ಪ ಹೊರಗಡೆ ಕೊಡೋದೆ, ಹೊಲಿಯೋದೇ ಬಿಟ್ಬಿಟ್ಟಿದ್ದೀನಿ. ಯಾಕೆ ಅಂತ ಅಂದರೆ ಮನೆಯವ್ರು ಆಗಲ್ಲ, ತುಂಬ ಕೆಲಸ, ಮತ್ತು ಮಿಷಿನ್ ಮೇಲೆ ಕೂತ್ಕೊಂಡು ಮನೆ ಏನೂ ರೆಸ್ಟ್ ಮಾಡಲ್ಲ, ಅದಕ್ಕೋಸ್ಕರ ಏನು ಬೇಡ ಹೊರಗಡೆ ಕೊಡು ಅಂತಾರೆ. ಹಾಗಾಗಿ ನಾನು ಹೊರಗಡೆ ಸ್ಟಿಚ್ ಮಾಡಿಸ್ತಾ ಇದ್ದೀನಿ.
ಬನ್ನಿ ಹೋಗೋಣ, ಸ್ವಲ್ಪ ಕೆಲಸಗಳಿದೆ, ಎಲ್ಲನೂ ಮುಗಿಸಿ ಆಮೇಲೆ ಸಿಗ್ತೀನಿ. ಎಲ್ಲ ಕ್ಲೀನಿಂಗ್ ಎಲ್ಲ ಮಾಡಿಕೊಟ್ಟಿದ್ದೆ. ಇವಾಗ ತಿಂಡಿ ಮಾಡ್ತಾಯಿದ್ದೀನಿ. ರೊಟ್ಟಿ, ಅಕ್ಕಿ ರೊಟ್ಟಿ ಮತ್ತು ಕಾಯಿ ಚಟ್ನಿ ಮಾಡ್ತಾಯಿದ್ದೀನಿ. ಅಕ್ಕಿ ರೊಟ್ಟಿ ಅಂದರೆ ಮನೆಯವ್ರಿಗೆ ತುಂಬ ಇಷ್ಟ, ಅದಕ್ಕೋಸ್ಕರ ಅಕ್ಕಿ ರೊಟ್ಟಿ ಕಾಯಿ ಚಟ್ನಿ ಮಾಡ್ತಾಯಿದ್ದೀನಿ. ಮನೆ ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕು. ನಾನು ಪೀರಿಯಡ್ ಆದಮೇಲೆ ಒಂದು ತ್ರೀ ಡೇಸ್ ಆದಮೇಲೆ ಕ್ಲೀನಿಂಗ್ ಎಲ್ಲ ಮಾಡ್ಕೊತೀನಿ. ನೋಡೋಣ, ಇನ್ನೇನು ಹಬ್ಬ ಹತ್ತಿರ ಇದೆ, ಗಣೇಶ ಹಬ್ಬ. ಹಾಗಾಗಿ ಇವತ್ತು ಕೆಲವಷ್ಟು ಕೆಲಸ ಇದೆ. ಸಾಮಾನ್ಯವಾಗಿ ಶನಿವಾರ ನನಗೆ ಬೆಳಗ್ಗೆನೇ ಸ್ನಾನ ಆಗೋಗಿರುತ್ತೆ, ಆರು ಗಂಟೆಗೆಲ್ಲ ಪೂಜೆ ಆಗಬೇಕಲ್ವ, ಹಾಗಾಗಿ ನಾಲ್ಕು ಗಂಟೆಗೆಲ್ಲ ಸ್ನಾನ ಆಗಿರುತ್ತೆ. ಪೀರಿಯಡ್ ಆದಾಗ ಸ್ವಲ್ಪ ಲೇಟು, ಸ್ವಲ್ಪ ಫ್ರೀ ಅಂತ ಅನ್ಬೋದು.
ಇದು ಈ ಟೆಂಪೋರಿಗೆ ಇದು ವಾಟರ್ ಬೇಕು ಅಂದರೆ ಒಂದು ಚೀಲ ಹಾಕೊಂಡು ಸ್ವಂತದ ನೀರು ಮಾಡ್ಕೊಳಕ್ಕಾಗಲ್ವಾ?
ಯಾಕೆಂದರೆ ವಾರ ಎಲ್ಲ ನೋಡಿ ನೀವು ಅಂದ್ಕೊತೀರಾ, ಪೂಜೆ ಎಲ್ಲ ನಮ್ಮ ಮನೇಲಿ ಶನಿವಾರ ಅಂತಂದರೆ ಮನೆಯವರು ನಾನು ಮಾಡೋಕ್ಕೆ ನಾನು ಹೇಳ್ತೀನಿ, ನಿಮ್ಗೆ ಎಷ್ಟಾಗುತ್ತೆ ಅಷ್ಟು ಮಾಡಿ, ಬಗ್ಗಿ ಎದ್ದು ಜಾಸ್ತಿ ಮಾಡೋದಕ್ಕೆ ಹೋಗ್ಬೇಡಿ, ಬೇಡ ಅಂತ ಹೇಳ್ತೀನಿ.
ಇದು ನೀರು ಸ್ವಂತ ಮಾಡ್ಕೊಳಕ್ಕಾಗಲ್ವಾ? ಟ್ಯಾಕ್ಟ್ರಲ್ಲಿ ಹಾಕೊಂಡು
ಆದರೂ ಪೂಜೆ ಮತ್ತು ಪುನಸ್ಕಾರಗಳಲ್ಲಿ ಅವರು ಕಾಂಪ್ರಮೈಸ್ ಆಗಲ್ಲ.
ಟೆಂಪೋದಲ್ಲಿ. ಅಲ್ಲಲ್ಲ, ಯಾಕೆಂದರೆ ನೀರು ನೀರು ಬಿಟ್ಟಾಗ ನಮಗೆ ಸ್ವಲ್ಪ ಬಿಡುತ್ತೆ.
ಅಂದರೆ ದೇವ್ರ ಪಾತ್ರೆ ಎಲ್ಲ ಏನು ತೊಳೆಯೋದಕ್ಕೆ ಹೋಗ್ಬೇಡಿ, ಹಾಗೆ ಮಾಡಿ ಅಂತೀನಿ. ಎಷ್ಟು ಹೇಳಿದ್ರು ಅವ್ರು ಹಂಗೆ ಮಾಡೋದೇ ಇಲ್ಲ.
ಈ ಮೇಲ್ಗಡೆಯಿಂದ ಬಿಟ್ಕೊಂತೀವಲ್ಲ, ಅದು ಮೇಲ್ಗಡೆ ಖಾಲಿ ಆಗದೆ ಗೊತ್ತಾಗಲ್ಲ, ಅಲ್ಲೇ ಹಾಕ್ಬಿಟ್ಟು.
ಶನಿವಾರ ಅಂದರೆ ತುಂಬ ಭಯಭಕ್ತಿ. ಪಾಪ ಅವರು ವೀಲ್ ಚೇರಲ್ಲೇ ಕೂತ್ಕೊಂಡು ಎಲ್ಲನೂ ಮಾಡ್ತಾರೆ. ವಾರ ಇದು ಎಲ್ಲ ರೋಹಿತ್ನ ಎಬ್ಬರಿಸ್ಕೊಂಡು ಅವನಿಗೂ ಎಲ್ಲ ಸ್ನಾನ ಎಲ್ಲ ಆಗಿ ಎಲ್ಲ ಏನು ಮಾಡಿದ್ದಾರೆ ಅಂದರೆ ಬಾಳೆಹಣ್ಣಿನ ರಸಾಯನ ಮಾಡಿ ಪೂಜೆ ಮಾಡಿದ್ದಾರೆ ಅಷ್ಟೇ.
ಆ ಹಾಂ, ಅರಳ್ಬಿಟ್ಟಲ್ಲ ಅದು ಅದು
ನಾನು ಪೀರಿಯಡ್ ಆದಾಗ ಮಾಡೋಕ್ಕಾಗೋದು, ಇಲ್ಲಾಂದರೆ ಅನ್ನ ಬಸ್ಬಿಟ್ಟು ಸ್ವಲ್ಪ ಬೆಲ್ಲ ಇಟ್ಬಿಟ್ಟು ಪೂಜೆ ಮಾಡ್ತಾರೆ.
ಅದು ಮಾಡ್ಕೊಂಡ್ರೆ ಈ ನಮಗೆ ಇದು ನೀರು ಬಿಡ್ತಾರಲ್ಲ,
ಸುಮಾರು ಜನ ಏನು ಕೇಳಿದ್ದೀರಾ ಅಂತಂದರೆ, ಅಲ್ಲಿ ನಾನು ಬೆಳ್ಳಿ ಚೊಂಬು ಇಟ್ಕೊಂಡಿದ್ದೀನಲ್ವ ದೇವ್ರ ಮನೆಯಲ್ಲಿ, ಅದು ಡಿಸೈನ್ ಇರೋದು ಇಟ್ಟಿದ್ದೀರಾ, ಕಲೆ ಕೂರಲ್ವಾ ಕೊಳೆ ಕೂರಲ್ವಾ ಅಂತ.
ವಾಟರ್ ಪೈಪ್ ಹಾಕಿಬಿಟ್ಟು ಅರಳು ಬಿಟ್ಬಿಟ್ಟು ಇಲ್ಲ ಅದು ಖಾಲಿ ಆಗ್ತದಲ್ಲ, ಒಂದು ಟ್ಯಾಂಕ್ ಒಂದು ಏನೋ ತಿಂಗಳು ಹನ್ನೆರಡು ಮಾಡ್ಕೊಂತಾರೆ.
ಖಂಡಿತ ಕೂರುತ್ತೆ ಕೊಳೆ.
ಇಲ್ಲಾಂದ್ರೆ ಸುಮ್ಮನೆ ವಾಟರ್ ಟ್ಯಾಂಕ್
ಅದನ್ನು ನಾನು ಚೇಂಜ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಪ್ಲೈನ್ ತೊಗೋಬೇಕು ಅಂತ. ಸ್ವಲ್ಪ ಇದೇನಿರುತ್ತೆ ಹಲ್ಲುಜ್ಜೋದು ಪುಡಿ ಇರುತ್ತಲ್ಲ, ಟೂತ್ ಪೌಡರು ಅದು, ಮತ್ತು ಕೆಲವೊಂದು ಸಲ ಪೀತಾಂಬರಿ ಸಬ್ಬಿನ ಹಾಕಿ ಬ್ರಷಲ್ಲಿ ಉಜ್ಜಿದ್ರೆ ಹೋಗುತ್ತೆ ನೀಟಾಗಿ.
ಹಾಂ, ಹೌದಾ? ಆಮೇಲೆ ಇನ್ನೊಂದು ಈ ಥರ ಟೆಂಪೋದವರು ಇದನ್ನ ಎಲೆಕ್ಟ್ರಿಕ್ ಇದು ಮಾಡ್ಕೊಂಡು ಕೆಲಸ ಮಾಡಿಲ್ಲ, ಟ್ಯಾಕ್ಟ್ರ್
ಅದಕ್ಕೂ ಹೋಗಲಿಲ್ಲ ಅಂತಂದರೆ ಸ್ವಲ್ಪ ನಿಂಬೆ ಹುಳಿನ ಹಾಕ್ಕೊಂಡು ಉಜ್ಜಿದ್ರೆ ಹೋಗುತ್ತೆ.
ಹ್ಞೂ, ಒಂದೊಂದು ನಾವು
ಒಬ್ಬರು ಕೇಳ್ತಾ ಇದ್ರು ಯಾರ್ದು ಬಿಲ್ಡಿಂಗು ಅಂತ. ಬಿಲ್ಡಿಂಗ್ ನಮ್ಮದೇನೆ, ಗೋಡನ್ ಕಟ್ಟಿಸ್ತಾ ಇರೋದು.
ಗಲಾಟೆ ಮಾಡೋನು ನೀರು ಬಿಡಲ್ಲ. ಆಮೇಲೆ ಎಲ್ಲ ವಾಟರ್ ಪೈಪಲ್ಲಿ ಬಿಟ್ಟಿರ್ತಾರ.
ಹಳೆ ವಿಡಿಯೋಗಳನ್ನ ನೋಡಿದ್ರೆ ಗೊತ್ತಾಗುತ್ತೆ. I think ಹೊಸ ಸಬ್ಸ್ಕ್ರೈಬರ್ ಆಗಿದ್ರೆ ಗೊತ್ತಿರೋದಿಲ್ಲ.
ನೀರು ಬಿಟ್ಟು ಹೊಸ ಈ ಎಲೆಕ್ಟ್ರಿಕ್ ಇರ್ತಾರಲ್ಲ.
ತುಂಬ ರೇರು ನೈಟಿ ವೇರ್ ಮಾಡೋದು.
ಅವನೇನು ಮಾಡ್ದ ಅಂದರೆ, ಸೈನ್ ನಮ್ಮನೆಯವ್ರು ಹಾಕೋಣ ಅಂತ ಹೇಳ್ಬಿಟ್ಟು ಯಾವುದೋ ಸೈನ್ ಅವನೇ ಹಾಕ್ಬಿಟ್ಟು ತಿರುಗಿ ತಗೊಂಡೋಗಿ ಸೈನ್ ಹಾಕಕ್ಕೆ ಹೋದ್ರೆ ಸೈನ್ ಅಲ್ಲಿ ಬಿಟ್ಬಿಟ್ಟು ಕೆಳಗೆ ಹಾಕ್ತಾ ಇಲ್ಲ ಅಂತ ಹೇಳಿ ತಿರ್ಗಾ ನಮ್ಮ ಮನೆ ದಪ್ಪ ಮಾಡಿದ್ದಪ್ಪ ಹಂಗಾಗ್ಬಿಡ್ತು ಮೇಲೆ.
ಸ್ವಲ್ಪ ಪೀರಿಯಡ್ ಟೈಮ್ಗಳಲ್ಲಿ ಮಾತ್ರ ನೈಟಿನ ವೇರ್ ಮಾಡ್ತೀನಿ. ಅದು ಬಿಟ್ಟರೆ ನಾನು ನೈಟಿ ವೇರ್ ಮಾಡೋದೇ ಇಲ್ಲ. ತುಂಬ ಅಂದರೆ ತುಂಬ ರೇರು, ತಿಂಗ್ಳಿಗೆ ಒಂದು ಸಲ, ಅಂದರೆ ಪೀರಿಯಡ್ ಆದಾಗ ಸ್ವಲ್ಪ ಕಂಫರ್ಟಬಲ್ ಆಗಿರಲ್ಲ ಅಂತ ವೇರ್ ಮಾಡೋದಷ್ಟೇ. ಇನ್ನೂ ಸ್ನಾನ ಆಗಿಲ್ಲ.
ಓ,
ಬನ್ನಿ, ತುಪ್ಪ ಕಾಯೋದಕ್ಕೆ ಇಟ್ಟಿದ್ದೀನಿ, ರೊಟ್ಟಿ ಮಾಡ್ಕೊಡೋಣ. ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ.
ಅದಕ್ಕೆ ಇನ್ಯಾರು ಹೇಳಿಲ್ಲ ನಾನು ಮಾಡಿ. ಮೂರು ವಾರ ಆರು ತಿಂಗಳು
ತುಪ್ಪ ಕಾಯಿಸಾದ್ಮೇಲೆ ರೊಟ್ಟಿ ಮಾಡೋಣ ಅಂತ. ಯಾಕೆ ಗೊತ್ತಾ, ಬೆಣ್ಣೆ ತಂದು ಒಂದು ವಾರ ಆಗಿತ್ತು, ಕಾಯಿಸೋಕ್ಕೆ ಟೈಮ್ ಇರಲಿಲ್ಲ.
ವಾರ ಬಂದಿಲ್ಲ ಆಮೇಲೆ ಅಮ್ಮ
ತುಪ್ಪ ಇಲ್ದಿದ್ರೆ ಮಕ್ಳಿಗೆ ಅಷ್ಟು ರೊಟ್ಟಿ ಇಷ್ಟ ಆಗಲ್ಲ. ಅದಕ್ಕೋಸ್ಕರ ತುಪ್ಪ ಮಾಡಿಬಿಟ್ಟೆ ರೊಟ್ಟಿ ಮಾಡೋಣ ಅಂತ.
ಆಗಿದೆ. ಓ, ಅದಕ್ಕೆ ಸರಿ ಎಷ್ಟು ಆಯ್ತು ಇಲ್ಲಿ
ಟೊಮೆಟೊ ಚಟ್ನಿ ಅಂತಂದರೆ ಮಕ್ಳಿಗೆ ತುಂಬ ಇಷ್ಟ. ಮಸಾಲೆ ರೊಟ್ಟಿ ಇದೆಲ್ಲ ಮಾಡಿದಾಗ ಟೊಮೆಟೊ ಚಟ್ನಿ ಮಾಡ್ತೀನಿ.
ಯಾಕೆ ಗೊತ್ತಾ? ನಿಮ್ಮಷ್ಟು ಅಕಸ್ಮಾತ್ ನಮ್ಮ ಬರ್ತದೆ, ನಮ್ಮ ಬರ್ತದಲ್ಲ, ಅವ್ರು ನೀರು ಬಿಟ್ಟಾಗ ಆ ವೈರ್ ಅದು ಎಷ್ಟು ಹೋಗ್ತಾ ಇರ್ಬೋದು.
ಈ ಥರ ಎಲ್ಲ ಮಾಡಿದಾಗ ಕಾಯಿ ಚಟ್ನಿ ಮಾಡ್ತೀನಿ. ನಮ್ಮಮ್ಮ ಕಾಯಿ ಚಟ್ನಿ ಮಾಡ್ತಾರೆ, ತುಂಬ ಚೆನ್ನಾಗಿ ಮಾಡ್ತಾರೆ. ನಮ್ಮ ಮಕ್ಕಳಿಗೆಲ್ಲ ನಮ್ಮ ಅಮ್ಮ ಮಾಡೋ ಅಂಥ ಕಾಯಿ ಚಟ್ನಿ ಅಂದರೆ ತುಂಬ ಇಷ್ಟ.
ಹಾಂ.
ಅದೇನೇ ಆಗಲಿ ಅಮ್ಮನ ಕೈ ರುಚಿನೇ ಬೇರೆ ಥರ ಇರುತ್ತಲ್ವ ಸ್ನೇಹಿತರೆ. ಅದು ಹೆಂಗೆ ಮಾಡಿದ್ರು ನಮ್ಮ ಟೇಸ್ಟೇ ಬೇರೆ, ಅಮ್ಮ ಮಾಡೋ ಕೈ ರುಚಿನೇ ಬೇರೆ.
ಹ್ಞೂ ಹ್ಞೂ.
ಅಮ್ಮ ಮಾಡೋದು ನನಗೂ ಅಷ್ಟೇ, ಇಡ್ಲಿ, ಕಾಯಿ ಚಟ್ನಿ, ಆಮೇಲೆ ಕೆಲವೊಂದು ಸಾಂಬಾರುಗಳು ತುಂಬ ಇಷ್ಟ ಆಗುತ್ತೆ.
ಅದು ಏನಾಗುತ್ತೆ ಗೊತ್ತಾ? ಇಲ್ಲಿಂದ ಬಿಡ್ತಾರಲ್ವಾ, ಒಂದು ಇಂದ ಎರಡು ಮೂರು ಇದು ಬಿಟ್ರೆ ಮೇಲ್ಗಡೆಗೆ ಒಂದು ಇರುತ್ತೆ.
ಕೆಲವೊಂದು ಕೆಲವಷ್ಟು ಅಮ್ಮನ ಹತ್ರ ಕಲ್ತ್ಕೊಂಡಿದ್ದೀನಿ ಸಾಂಬಾರು, ಅಡುಗೆ ಇದೆಲ್ಲ. ಹೆಚ್ಚು ಕಲ್ತಿರೋದು ಅಂದರೆ ಅತ್ತೆ ಮಾಡೋ ಅಂಥ ಅಡುಗೆಗಳು.
ಅದು ಗೊತ್ತಾಗಲ್ಲ ಇಲ್ಲಿ ನಿಂತ್ಕೊಂತ ಹಾಳಾಗತ್ತೆ, ಇಲ್ಲಿ ಹೋಗ್ತಾ ಹಾಳಾಗತ್ತೆ.
ಸ್ನೇಹಿತರೆ, ನನ್ನ ವೀಡಿಯೋಸ್ ಎಲ್ಲ ಹೇಗೆ ಬರ್ತಾ ಇದೆ ಏನು ಅಂತ ಕಮೆಂಟ್ನಲ್ಲಿ ತಿಳಿಸಿ.
ಹ್ಞೂ. ಹಾಂ.
ಮೊದಲಿಗಿಂತ ನೀವುಗಳೆಲ್ಲ ವ್ಯೂವರ್ಸ್ ಎಲ್ಲ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾ ಇದ್ದೀರಾ, ಮತ್ತು ಏನು ಕಮೆಂಟ್ಸ್ಗಳನ್ನ ಹಾಕ್ತಿರ್ತೀರ.
ಹಾಂ. ಹಾಂ.
ಎಲ್ಲ ಸಪೋರ್ಟ್ಗೂ ನನ್ನ ಕಡೆಯಿಂದ thank you, thank you so much ಸ್ನೇಹಿತರೆ ನಿಮ್ಮೆಲ್ಲರಿಗೂ. ಇವಾಗ ರೊಟ್ಟಿನ <clears throat> ready ಮಾಡ್ಕೊತಿದ್ದೀನಿ. ನಮ್ಮನೆಯವ್ರಿಗೆ ಏನು ಗೊತ್ತಾ, ರೊಟ್ಟಿ ಅಂದರೆ ಭಾಳ ಇಷ್ಟ. ಈ ರೈಸ್ ಐಟಮ್ ಮಾಡಿದ್ರೆ ಬೇಜಾರು ಮಾಡ್ಕೊತಾರೆ ಡೈಲಿ. ಈಗ ಒಂದು ಸಮಸ್ಯೆ ಏನು ಅಂತಂದರೆ, ಇವಾಗ ರೋಹಿತ್ತು ಬಾಕ್ಸ್ಗಳಿಗೆ ಹಾಕೋದಕ್ಕೆ ಈಗ ಈ ಥರ ರೊಟ್ಟಿ ಐಟಮ್ ಎಲ್ಲ ಮಾಡಿದ್ರೆ ಎರಡೆರಡು ಬಾಕ್ಸ್ ತೊಗೊಂಡೋಗ್ಬೇಕು, ರೈಸ್ ಐಟಮ್ ಮಾಡಿ ಅಂತಾನೆ. ರೈಸ್ ಐಟಮ್ ಯಾವಾಗಲೂ ಮಾಡಿದ್ರೆ ಮನೆಯವ್ರಿಗೆ ಇಷ್ಟ ಆಗಲ್ಲ. ಈ ಮಕ್ಕಳು ಸ್ಕೂಲು ಕಾಲೇಜ್ಗೆ ಹೋಗೋಂಥ ಮಕ್ಕಳಿದ್ರೆ ಮನೇಲಿ ಏನು ಮಾಡೋದಪ್ಪ ತಿಂಡಿ ಅಡುಗೆ ಅಂತ ಸಾಮಾನ್ಯವಾಗಿ ಎಲ್ರಿಗೂ ಚಿಂತೆನೆ. ನೋಡ್ತಾ ಇದ್ದೀರಾ, ಒಂದು ಕಡೆ ನಾನು ತುಪ್ಪ ಕಾಯಿಸ್ತಾ ಇದ್ದೀನಿ. ಇಲ್ಲೇ ಸಿಗುತ್ತೆ ಬೆಣ್ಣೆ. ಬೆಣ್ಣೆ ತೊಗೊಂಬಂದು ಕಾಯಿಸಿರೋ ಅಂಥದ್ದು. ಅಂದರೆ ಖಾಲಿಯಾಗಿತ್ತು, ಇನ್ನೇನು ಹಬ್ಬ ಬಂತಲ್ವ, ಹಬ್ಬಕ್ಕೂ ಆಗುತ್ತೆ ಅಂತ ಬೆಣ್ಣೆ ಕಾಯಿಸಿಡ್ತಾ ಇದ್ದೀನಿ. ಮುಂಚಿತವಾಗಿ ರೊಟ್ಟಿ ತುಪ್ಪ ಸಾರಿ ಬೆಣ್ಣೆನ ಕಾಯಿಸಿಟ್ಬಿಡ್ತಾ ಇದ್ದೀನಿ. ಯಾಕೆಂದರೆ ಈ ರೊಟ್ಟಿಗೆ ತುಪ್ಪ ಇಲ್ಲ ಅಂತ ಅಂದರೆ ನಮ್ಮ ಮನೇಲಿ ತಿನ್ನಲ್ಲ, ಅದಕ್ಕೋಸ್ಕರ ಮಕ್ಕಳಿಗೆಲ್ಲ ಬೇಕಲ್ವ. ಫಸ್ಟು ತುಪ್ಪ ಕಾಯಿಸಿಟ್ಬಿಟ್ಟೆ. ಇವಾಗ ಹೆಂಚು, ಕಬ್ಬಿಣದ ಹೆಂಚು ಈ ಥರದ್ರ ಮೇಲೆ ರೊಟ್ಟಿ ಬಳ್ಕೋತೀವಿ. ಇದೆಲ್ಲ ನನಗೆ ಅಮ್ಮ ಹೇಳ್ಕೊಟ್ಟಿರೋದು. ಈ ಥರದ್ದು ಏನು ಗೊತ್ತಾ, ತುಂಬ ಹೆಲ್ತ್ಗೂ ಒಳ್ಳೆಯದು. ಸಾಮಾನ್ಯವಾಗಿ ನನ್ನ ವೀಡಿಯೋಗಳಲ್ಲಿ ನೀವು ನೋಡ್ತಾನೆ ಇರ್ತೀರ. ಈ ಮಲ್ಟಿಗ್ರೈನ್ ರೊಟ್ಟಿ ಅಂದರೆ ಅಕ್ಕಿ, ಇದಕ್ಕೆ ರಾಗಿ ಮಿಕ್ಸ್ ಮಾಡಿಲ್ಲ ಇವತ್ತು ನಾನು. ಅಕ್ಕಿ ಮತ್ತು ಗೋಧಿ ಹಿಟ್ಟು ಜೊತೆಗೆ ಜೋಳದ ಹಿಟ್ಟು, ಇದು ಇಷ್ಟು ಮೂರನ್ನು ಮಿಕ್ಸ್ ಮಾಡಿ ಉಪ್ಪು ಹಾಕಿ ಮಿಕ್ಸ್ ಮಾಡಿ ಒಂದು ಅರ್ಧ ಗಂಟೆ ಕಲಸಿಟ್ಟಿದ್ದೀನಿ. ಸಾಮಾನ್ಯವಾಗಿ ನಿಮಗೆ ಗೊತ್ತಿರುತ್ತೆ, ಹಳ್ಳಿ ಸೈಡವರಾದರೆ ಮುಂಚೆ ಎಲ್ಲ ಈ ಸೊಸೈಟಿಗಳಲ್ಲಿ ಗೋಧಿ ಸಿಗೋದು. ಗೋಧಿ ಅಕ್ಕಿ ಇವೆರಡನ್ನೂ ಮಿಕ್ಸ್ ಮಾಡಿಬಿಟ್ಟು ಮಿಲ್ಲಿಗೆ ಹಾಕ್ಸ್ಕೊಂಬಂದು ಇಟ್ಕೊಂಬಿಡೋರು. ತುಂಬ ಚೆನ್ನಾಗಿರುತ್ತೆ ಅದು ರೊಟ್ಟಿ. ಬಟ್ ಇವಾಗ <clears throat> ಇವಾಗ ರೆಡಿ ಹಿಟ್ಟನ್ನೇ ನಾವು ತೊಗೊಂಬಂದು ಗೋಧಿ ಹಿಟ್ಟು ಮತ್ತು ಅಕ್ಕಿ ಜೋಳ ಇದನ್ನೆಲ್ಲ ಮಿಕ್ಸ್ ಮಾಡಿ ಹಾಕ್ತೀನಿ. ಕೆಲವೊಂದು ಬಾರಿ <clears throat> ಸಾರಿ ಸ್ನೇಹಿತರೆ, ನನಗೆ ವಾಯ್ಸ್ ಸ್ವಲ್ಪ ಇರಿಟೇಟ್ ಆಗ್ತಾಯಿದೆ, ಹಾಗಾಗಿ ಕೆಲವೊಂದು ಬಾರಿ ರಾಗಿನೂ ಹಾಕ್ತೀನಿ, ಇನ್ನು ಕೆಲವೊಂದು ಬಾರಿ ಈ ಥರ ಮೂರನ್ನು ಮಿಕ್ಸ್ ಮಾಡಿ ಹಾಕ್ತೀನಿ. ತುಂಬ ಹೆಲ್ತ್ಗೆ ಒಳ್ಳೇದು ಅಂತ ಹೇಳ್ಬೋದು. ಯಾಕೆಂದರೆ ಇದಕ್ಕೆ ಯಾವುದೇ ಆಯಿಲ್ ಹಾಕಿಲ್ಲ ನಾನು. ಸ್ವಲ್ಪ ವೀಡಿಯೋ ಸ್ಟಾರ್ಟಿಂಗು ಎಡಿಟ್ ಮಾಡ್ಬೇಕಾದ್ರೆ ಸ್ಕಿಪ್ ಆಗಿದೆ. ಸ್ಟಾರ್ಟಿಂಗ್ ಇದಕ್ಕೆ ಹೆಂಚು ಬಿಸಿ ಆದ ನಂತರ ಸ್ವಲ್ಪ ಒಂದೇ ಒಂದು ಡ್ರಾಪ್ ಎಣ್ಣೆ ಹಾಕಿ ಈರುಳ್ಳಿನ ಉಜ್ಜಿಬಿಟ್ಟಿದ್ದೀನಿ, ರೊಟ್ಟಿ ಚೆನ್ನಾಗಿ ಬರುತ್ತೆ ಅಂತ. ದೋಸೆಗೂ ಅಷ್ಟೇ, ಇದೊಂದು ಟಿಪ್ಸು. ನಿಮ್ಗೇನಾದ್ರು ದೋಸೆ ಕಿತ್ತೋಗ್ತಾ ಇದೆ ಅಥವಾ ರೊಟ್ಟಿ ಕಿತ್ತೋಗ್ತಾ ಇದೆ, ಚೆನ್ನಾಗಿ ಬರ್ತಾ ಇಲ್ಲ ಅಂತಂದರೆ <clears throat> ಸ್ಟಾರ್ಟಿಂಗೇ ಚೆನ್ನಾಗಿ ಬರಲಿ ಬಿಡಲಿ, ಹೆಂಚು ಬಿಸಿ ಆಗಿದ ತಕ್ಷಣ ಸ್ವಲ್ಪ ಒಂದೇ ಒಂದು ಡ್ರಾಪ್ ಎಣ್ಣೆ ಹಾಕಿ ಈರುಳ್ಳಿನ ಮಧ್ಯಕ್ಕೆ ಕಟ್ ಮಾಡಿ ಉಜ್ಜಿಬಿಟ್ರೆ ನಿಮಗೆ ರೊಟ್ಟಿ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ರೊಟ್ಟಿ ಅಂದರೆ ನಮ್ಮ ಮನೆಯವರು ಒಂದು ಎರಡೂವರೆ ಮೂರು ರೊಟ್ಟಿ ತಿಂತಾರೆ, ತುಂಬ ಇಷ್ಟ. ಇದ್ರ ಜೊತೆಗೆ ಕುಂಬಳಕಾಯಿ ಪಲ್ಯ, ಬೆಂಡೆಕಾಯಿ ಪಲ್ಯ, ಅದು ಇಲ್ಲ ಅಂದರೆ ಕಾಯಿ ಚಟ್ನಿ, ಫ್ರೆಶ್ ಆಗಿ ಕಾಯಿ ತುರಿದು. ಕೆಲವೊಂದು ಸಲ ಏನು ಮಾಡ್ತೀನಿ ಅಂದರೆ ಟೈಮ್ ಇಲ್ಲ ಅನ್ನೋದಾದರೆ ನಾನು ಫ್ರಿಜ್ಜಿಗೆ ತುರಿದು ಇಟ್ಕೊಂಡಿರ್ತೀನಿ ಕಾಯಿ. ಬಟ್ ಚಟ್ನಿ ಎಲ್ಲ ಮಾಡೋದಾದರೆ ಜಸ್ಟ್ ಆವಾಗ ಕಾಯಿ ಹೋಳನ್ನ ಒಡೆದು ಕಾಯಿನ ಆವಾಗ ಚಟ್ನಿ ಮಾಡ್ತೀನಿ, ತುಂಬ ಚೆನ್ನಾಗಿರುತ್ತೆ. ಬೇಗ ಬೇಗನೂ ಆಗುತ್ತೆ, ಹೆಲ್ತ್ಗೂ ಒಳ್ಳೆಯದು, ಎಲ್ರಿಗೂ ಕೂಡ ನಮ್ಮ ಮನೆಯಲ್ಲಿ ತುಂಬಾ ಇಷ್ಟ ಆಗುತ್ತೆ ಇದು. ಇನ್ನು ಬೆಳಗಿನ ತಿಂಡಿ ಮುಗೀತು. ಇನ್ನು ಸ್ನಾನ ಎಲ್ಲ ಮುಗಿಸಿ ನಾನು ಗಾರ್ಡನ್ ಕೆಲಸನ ಶುರು ಮಾಡ್ಕೋತಾ ಇದ್ದೀನಿ. ಇದೇನು ಗೊತ್ತಾ, ಈ ಮಣ್ಣೆಲ್ಲ ಇಲ್ಲಿ ಗೋಡೆ ಪಕ್ಕದಲ್ಲಿ ತುಂಬಿಸಿರೋದ್ರಿಂದ ಈ ಮಳೆ ಬಂದು ಸ್ವಲ್ಪ ದಿವಸ ಆದಮೇಲೆ ಎಲ್ಲ ಗಟ್ಟಿ ಗಟ್ಟಿ ಆಗಿಬಿಡುತ್ತೆ, ಸ್ವಲ್ಪ ಒಣಗ್ದಂಗೆ ಅನ್ನಿಸ್ತಾ ಇರುತ್ತೆ. ನನಗೇನಾಗುತ್ತೆ, ಗಿಡಗಳೆಲ್ಲ ಒಣಗ್ಬಿಡುತ್ತೇನೋ ಅಂತ ನನಗೆ ಆತಂಕ ಆಗ್ತಿರುತ್ತೆ. ಹಾಗಾಗಿ ತಿಂಗ್ಳಿಗೆ ಒಂದು ಸಲನಾದ್ರೂ ನಾನು ಈ ಥರ ಎಲ್ಲ ಗಿಡ ಎಲ್ಲ ಕಿತ್ತು ಕ್ಲೀನ್ ಮಾಡಿಕೊಂಡು ಜೊತೆಗೆ ಏನು ಮಾಡ್ಕೋತೀನಿ ಅಂದರೆ ಮಣ್ಣೆಲ್ಲ ಸಡಿಲ ಮಾಡ್ಕೋತೀನಿ ಪಾಟ್ದು. ಆಮೇಲೆ ಕಿಚನ್ದು ವೇಟ್ ವೇಸ್ಟೇಜ್ ಏನಿರುತ್ತೆ ಅದನ್ನೆಲ್ಲ ಹಾಕ್ತಿರ್ತೀನಲ್ವ, ಒಂದೊಂದು ಸಲ ಈ ಮಣ್ಣೆಲ್ಲ ಕಲಸೋದಕ್ಕೆ ಟೈಮ್ ಆಗೋದಿಲ್ಲ, ಮೇಲ್ಮೇಲೆ ಹಾಕಿ ಹೋಗ್ಬಿಟ್ಟಿರ್ತೀನಿ. ಹಾಗಾಗಿ ನಾನೇನು ಮಾಡ್ತೀನಿ ಅಂದರೆ ಇದನ್ನು ಹಾಗಾಗಿ ತಿಂಗ್ಳಿಗೆ ಒಂದು ಸಲ ಎಲ್ಲ ಈ ಥರ ಕ್ಲೀನ್ ಮಾಡಿಕೊಂಡು ಮಣ್ಣಿನ ಜೊತೆ ಅದನ್ನೆಲ್ಲ ಮಿಕ್ಸ್ ಮಾಡ್ಕೊತೀನಿ. ಇವಾಗ ಗಿಡ ಎಲ್ಲ ಕಟ್ ಮಾಡಿದ್ದೀನಿ, ಸ್ವಲ್ಪ ಹುಳುಗಳಾಗಿತ್ತು ಮತ್ತು ತುಂಬ ದೊಡ್ಡ ದೊಡ್ಡದಾಗ್ಬಿಟ್ಟಿತ್ತು, ಹೂಗಳೆಲ್ಲ ಮೇಲೆ ಹೋಗ್ಬಿಡುತ್ತೆ, ಕೈಗೆ ಸಿಗಲ್ಲ. ನಾನೇ ಇಷ್ಟುದ್ದ ಇದ್ದೀನಿ, ನನಗಿಂತ ಮೇಲೆ ಗಿಡ ಹೋಗ್ಬಿಟ್ರೆ ಸಿಗಲ್ಲ. ಹೈಟ್ ಜಾಸ್ತಿ ಇದ್ದೀನಿ ನಾನು, ಹಾಗಾಗಿ ನನಗಿಂತ ಹೈಟ್ ಹೋಗ್ಬಿಟ್ರೆ ಹೂಗಳು ಸಿಗಲ್ಲ, ನೋಡೋದಕ್ಕೂ ಚೆನ್ನಾಗಿ ಕಾಣಲ್ಲ ಗಾರ್ಡನು. ಅದಕ್ಕೋಸ್ಕರ ಅವಾಗವಾಗೇನೆ ಟ್ರಿಮ್ ಮಾಡ್ತಾ ಇರ್ತೀನಿ ಗಿಡಗಳೆಲ್ಲ. ನನಗೆ ಹೇಳಬೇಕು ಅಂದರೆ ಗುಲಾಬಿ ಗಿಡಗಳು ಅಷ್ಟು ಇಷ್ಟ ಆಗೋದಿಲ್ಲ ನನಗೆ. ಹೂಗಳು ಎಷ್ಟೇ ಆರೈಕೆ ಮಾಡಿದ್ರು ಯಾಕೋ ಅಷ್ಟು ಚೆನ್ನಾಗಿ ಬರಲ್ಲ. ದಾಸವಾಳದ ಗಿಡಗಳಂದರೆ ನಂಗೆ ತುಂಬ ಇಷ್ಟ. ನೋಡಿ, ಹಾಗೂ ಹಿಂಗೂ ಅಮ್ಮ ಕೊಟ್ಟಿರೋ ಅಂಥ ಇದರಲ್ಲಿ ಇದೇನು ಗೊತ್ತಾ, ಒಂದೆಲಗ, ಇದೂ ನಾನು ಹೇರ್ ಪ್ಯಾಕಿಗೆ ಉಪಯೋಗಿಸ್ತೀನಿ, ಅದಕ್ಕೋಸ್ಕರ ಪಾಟಲ್ಲಿ ಹಾಕ್ತಾ ಇದ್ದೀನಿ. ಇದು ಕೂಡ ಸ್ವಲ್ಪ ಎಲ್ಲ ಹೂವು ಆದ ನಂತರ ಎಲ್ಲ ಹಿಂಗೆ ಕಿತ್ತ ಕಿತ್ಬಿಡ್ತೀನಿ. ಇದರೊಳಗೆ ನೋಡೋಣ ಅಂತ ಒಂದೇ ಒಂದು ಗುಲಾಬಿದು ಕಡ್ಡಿ ಇಟ್ಟಿದ್ದೆ, ಅದು ಬಂದಿದೆ. ಎಲ್ಲ ಕಡ್ಡಿಗಳು ಹೊರಟೋಗಿ ಸುಮ್ಮನೆ ಬೇಡ ಅಂತ ಹಿಂಗೆ ಚುಚ್ಚಿದ್ದು ಚೆನ್ನಾಗಿ ಬಂದಿದೆ. ನೋಡ್ತಾ ಇದ್ದೀರಾ, ಇವಾಗ ಬಕೆಟಲ್ಲೆಲ್ಲ ಈರುಳ್ಳಿ ಸಿಪ್ಪೆ ಎಲ್ಲ ಕಾಣಿಸ್ತಾ ಇದೆ. ಇದರಲ್ಲೆಲ್ಲ ತುಂಬ ಚೆನ್ನಾಗಿ ಹೂಗಳು ಬಿಡುತ್ತೆ. ಮತ್ತು ಇನ್ನು ನಮ್ಮನೆಯವರು ಇವತ್ತು ಕೂಡ ಒಂದಷ್ಟು ಹೂವಿನ ಗಿಡಗಳು ತಂದಿಟ್ಟಿದ್ದಾರೆ. ಹೇಳ್ತಾ ಇದ್ದೀನಿ ಜಾಗ ಇಲ್ಲ ರೀ ತರಬೇಡ್ರಿ ಅಂತ, ಎಷ್ಟು ಹೇಳಿದ್ರು ಕೇಳಲ್ಲ. ಅವ್ರಿಗೊಂಥರ ಗಾರ್ಡನ್ ಚೆನ್ನಾಗಿ ಕಾಣಿಸ್ತಿರುತ್ತಲ್ವ, ಹಾಗಾಗಿ ತೊಗೊಂಬಂದು ಇಟ್ಟಿರ್ತಾರೆ, ಜಾಗನೇ ಇಲ್ಲ. ನೋಡೋಣ, ಇದಾದಮೇಲೆ ಏನು ಗೋಡನ್ ಆದಮೇಲೆ ಅಲ್ಲೇನಾದರೂ ಸ್ವಲ್ಪ ಜಾಗ ಸಿಕ್ಕಿದ್ರೆ ಅಲ್ಲೂ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಇದು ಕೂಡ ಇವಾಗೆಲ್ಲ ಕ್ಲೀನ್ ಮಾಡ್ಕೋಬೇಕು. ಇದಾದ ನಂತರ ನಾನು ಹೊಸ ಮಣ್ಣನ್ನು ಹಾಕಬೇಕು. ಇಲ್ಲೇನು ಮಾಡ್ತಾಯಿದ್ದೀನಿ ಗೊತ್ತಾ, ಹೆಗ್ಣ ಅಂತ ಬರುತ್ತಲ್ಲ, ದಪ್ಪ ದಪ್ಪು ಇಲಿಗಳು, ಹೆಗ್ಣ, ಅದು ಎಲ್ಲ ತೋಡಿ ಗಿಡ ಎಲ್ಲ ಹಾಳು ಮಾಡಿದೆ. ಅದಕ್ಕೋಸ್ಕರ ಅಲ್ಲೆಲ್ಲ ಕಲ್ಲೆಲ್ಲ ಹಾಕಿ ಚಚ್ಚಿ, ಸಿಮೆಂಟೆಲ್ಲ ಹಾಕಿ ಚಚ್ಚಿ ಮುಚ್ಚಿಬಿಟ್ಟಿದ್ದೀನಿ. ಸ್ನೇಹಿತರೆ, ಏನು ಗೊತ್ತಾ, ನಮ್ಮನೆ ಕೆಲಸ ಮಾಡ್ಕೊಳೋದ್ರಲ್ಲಿ ಯಾವುದೇ ಕೆಲಸ ಆಗಲಿ ನಮ್ಮ ಮೇಲೆ ನಾವು ಕೀಳಿ ಕೀಳರಿಮೆನ ಬೆಳೆಸ್ಕೋಬಾರ್ದು. ಕೀಳರಿಮೆ ಅಂತಂದರೆ ಸ್ನೇಹಿತರೆ, ನಕಾರಾತ್ಮಕ ಚಿಂತನೆಗಳಲ್ಲಿ ಈ ಕೀಳರಿಮೆ ಕೂಡ ಒಂದಾಗ್ಬಿಡುತ್ತೆ. ಈ ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ನಕಾರಾತ್ಮಕ ಚಿಂತನೆಗಳು ಭಯಾನಕ ಕಾಯಿಲೆಗಳು, ಅಂದರೆ ಕ್ರೂರವಾದ ಕಾಯಿಲೆಗಳಿಗೆ ಸಮ ಅಂತ ಹೇಳ್ತಾರೆ. ಅದು ಎಷ್ಟೋ ಜನ ಅರ್ಥ ಮಾಡ್ಕೊಂಡಿರಲ್ಲ. ಈ ಕೀಳರಿಮೆ ಕೂಡ ಅದರಲ್ಲಿ ಒಂದಾಗ್ಬಿಟ್ಟಿರುತ್ತೆ.
ಕೀಳರಿಮೆ ಅಂದರೆ ಸ್ನೇಹಿತರೆ ಹೇಳ್ತಾ ಇರೋದು.
ನಮ್ಮ ಮೇಲೆ ನಮಗೇನೆ ಒಂಥರ ನಂಬಿಕೆ ಇರೋದಿಲ್ಲ. ಅಂದರೆ ನನ್ನ ಕೈಲಿ ಏನೂ ಆಗಲ್ಲ, ನನ್ನ ಕೈಲಿ ಏನೂ ಮಾಡೋದಕ್ಕಾಗಲ್ಲ, ಈ ಥರ ನೋಡಿ ಬೇರೆಯವರೆಲ್ಲ ಹೇಗೆಲ್ಲ ಅಚೀವ್ ಮಾಡಿದ್ದಾರೆ, ಏನೆಲ್ಲ ಕೆಲಸಗಳು ಮಾಡ್ತಾರೆ, ನನ್ನ ಕೈಲಿ ಯಾಕಾಗಲ್ಲ, ನನ್ನ ಕೈಲಿ ಮಾಡೋದಕ್ಕಾಗಲ್ಲ, ಸಾಧ್ಯ ಇಲ್ಲ ಅಂತ ಅವ್ರ ಮೇಲೆ ಅವರು ಕೀಳರಿಮೆನ ಬೆರೆ ಬೆಳೆಸ್ಕೊಂಡ್ಬಿಟ್ಟಿರ್ತಾರೆ. ಇದೊಂಥರ ಮಾನಸಿಕ ಕಾಯಿಲೆ ಅಂತಲೇ ಹೇಳ್ಬೋದು. ಮತ್ತು ಮಾನಸಿಕ ಕಾಯಿಲೆ ಇದ್ದವ್ರಿಗೆ ಸುಮಾರು ಆರೋಗ್ಯ ಸಮಸ್ಯೆಗಳು ಉಂಟಾಗ್ಬಿಡುತ್ತೆ ಇದರಿಂದನೇ. ಅದೇನು ಮಾಡುತ್ತೆ ಅಂತಂದರೆ ಒಬ್ಬ ವ್ಯಕ್ತಿ ವ್ಯಕ್ತಿಯನ್ನು ತುಂಬ ಕುಗ್ಗಿಸ್ಬಿಡುತ್ತೆ. ನನಗೇನು ಆಗಲ್ಲ, ಏನು ಬರಲ್ಲ ಅನ್ನೋದು. ಈ ನಕಾರಾತ್ಮಕ ಚಿಂತನೆಗಳಲ್ಲಿ ಕೀಳರಿಮೆ ಮನೋಭಾವನೆ, ಮತ್ತು ಅಪರಾಧಿ ಪ್ರಜ್ಞೆ, ತಪ್ಪಾಗಿ ಎಲ್ಲವನ್ನು ಅರ್ಥ ಮಾಡ್ಕೊಳ್ಳೋದು, ಕೋಪ, ಚಿಂತೆ, ಶೋಕ, ಹೊಟ್ಟೆ ಕಿಚ್ಚಿನ ಮನೋಭಾವ, ಹೀಗೆ ಎಲ್ಲ ಇವೆಲ್ಲವೂ ಕೂಡ ನಕಾರಾತ್ಮಕ ಭಾವನೆಗಳು ಅಂತ ಹೇಳ್ತಾರೆ. ಎಲ್ಲದರಿಂದ ಹೊರಗೆ ಬಂದರೆ ಸ್ನೇಹಿತರೆ, ಸುಲಭವಾಗಿ ಇದನ್ನೆಲ್ಲ ಹೇಗೆ ನಾವು ಬಿಡಬಹುದು ಅನ್ನೋದನ್ನು ಕೆಲವೊಂದು ನೆಕ್ಸ್ಟು ಬ್ಲಾಗ್ಗಳಲ್ಲಿ ಅಥವಾ ಕೆಲವೊಂದು ವೀಡಿಯೋಗಳಲ್ಲಿ ಸಂದರ್ಭಕ್ಕೆ ತಕ್ಕಂತೆ ನಾನು ಹೇಳ್ತಾ ಹೋಗ್ತೀನಿ. ಇದನ್ನೆಲ್ಲ ಬಿಟ್ಟರೆ ನಾವು ಎಷ್ಟು ತೃಪ್ತಿಯಾಗಿ ಜೀವನ ಸಾಗಿಸ್ಬೋದು, ಬದುಕು ಸಾಗಿಸ್ಬೋದು ಅಂತ ಕೆಲವರು ಅರ್ಥನೇ ಮಾಡ್ಕೊಂಡಿರಲ್ಲ. ಇದರಲ್ಲಿ ಒಂದು ಕೀ ನಕಾರಾತ್ಮಕ ಚಿಂತನೆಗಳಲ್ಲಿ ಕೀಳರಿಮೆ ಮನೋಭಾವ ಅನ್ನೋದನ್ನು ಒಂದು ಟಾಪಿಕ್ನ ಹೇಳ್ತೀನಿ. ಹಲವರಲ್ಲಿ ಏನು ಅಂತಂದರೆ, ಹಲವರಲ್ಲಿ ಕಂಡುಬರುವಂಥ ಸಮಸ್ಯೆ, ಸುಮಾರು ಜನಗಳಲ್ಲಿ ಕಂಡುಬರುವಂಥ ಸಮಸ್ಯೆನೇ ಇದು. ಅವ್ರು ಏನು ಅಂದ್ಕೊಂಬಿಟ್ಟಿರ್ತಾರೆ ಅಂತ ಅಂದರೆ, ತಮ್ಮನ್ನು ತಾವೇ ಕಡಿಮೆ ಅಂತ ಭಾವಿಸ್ಕೊಂಬಿಟ್ಟಿರ್ತಾರೆ, ತಮ್ಮಿಂದ ಏನೂ ಮಾಡೋಕ್ಕಾಗೋದಿಲ್ಲ ಎನ್ನೋ ಭಾವ ಮನೋಭಾವನೆನ ಬೆಳೆಸ್ಕೊಂಬಿಟ್ಟಿರ್ತಾರೆ. ಕೀಳರಿಮೆಯ ದೃಷ್ಟಿಕೋನವನ್ನು ನಾವು ಬದಲಾಯಿಸ್ಕೋಬೇಕು ಅಂತಂದರೆ ಮೊದಲಿಗೆ ಇತರರ ಜೊತೆ ನಾವು ಹೋಲಿಕೆ ಮಾಡೋದನ್ನು ಬಿಟ್ಕೋಬೇಕು, ಅಂದರೆ ಬಿಡಬೇಕು. ಅಂದರೆ ಬೇರೆಯವ್ರ ಜೊತೆ ನಮ್ಮನ್ನು ನಾವು ಟ್ಯಾಲಿ ಮಾಡ್ಕೋಬಾರ್ದು ಯಾವತ್ತು. ಅದನ್ನು ಫಸ್ಟು ನಾವು ಬಿಡಬೇಕು. ಪ್ರತಿಯೊಬ್ಬರಿಗೂ ಕೂಡ ದೇವರು ಅವ್ರದ್ದೇ ಆದಂಥ ಸಾಮರ್ಥ್ಯನ ದೇವರು ಕೊಟ್ಟಿರ್ತಾರೆ. ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ದೇವರು ಅವ್ರವ್ರಿಗೆ ಆದಂಥ ಸಾಮರ್ಥ್ಯನ ಕೊಟ್ಟಿರ್ತಾರೆ. ಅದನ್ನು ನಾವು ಹೊರಗಡೆ ಹಾಕೋದಿಲ್ಲ ಅಷ್ಟೇ.
ಈಗ ಎಕ್ಸಾಂಪಲ್ ಹೇಳಬೇಕು ಅಂತ ಅಂದರೆ, ನಮ್ಮಾಗೆ ಇನ್ನೊಬ್ಬರು ಇರೋದಿಲ್ಲ, ಇನ್ನೊಬ್ಬರು ಥರ ನಾವು ಖಂಡಿತ ಇರೋದಿಲ್ಲ. ಹಾಗೆ ಒಂದು ಎಕ್ಸಾಂಪಲ್ ಹೇಳಬೇಕು ಅಂತಂದರೆ, ಇವಾಗ ಆನೆಗೆ ಒಂದು ಸುಂದರವಾದಂಥ ಸೊಂಡ್ಲಿರುತ್ತೆ ಅಂತ ಅಂದ್ಕೊಳ್ಳಿ. ಅದು ನನಗಿಲ್ವಲ್ಲ ಅಂತ ಮೊಸಳೆ ಚಿಂತೆ ಚಿಂತನೆ ಮಾಡಿದ್ರೆ ಹೇಗಿರುತ್ತೆ ಹೇಳಿ? ಮೊಸಳೆಗೇನಾದರೂ ಸೊಂಡಿಲಿದ್ಬಿಟ್ರೆ ಅದು ನೀರಲ್ಲಿ ಜೀವನ ಮಾಡೋಕ್ಕೆ ಆಗುತ್ತಾ? ಅದು ಒಂದು ನಿಮಿಷನೂ ಕೂಡ ನೀರಿನಲ್ಲಿ ಜೀವನ ಮಾಡೋಕ್ಕಾಗಲ್ಲ. ಹಾಗೆ ಎಲ್ರಿಗೂ ಇದು ಅನ್ ಎಲ್ರಿಗೂ ಕೂಡ ಇದು ಅನ್ವಯಿಸುತ್ತೆ. ಈಗ ನಿಮ್ಮಿಂದ ಯಾವ ವಿಷಯವಾಗಲಿ, ಯಾವ ಕೆಲಸಗಳಾಗಲಿ ನನ್ನ ಕೈಲಿ ಮಾಡೋದಕ್ಕೆ ಸಾಧ್ಯ ಅಂತ ಅನಿಸುತ್ತೋ ಅದನ್ನು ನೂರಕ್ಕೆ ನೂರರಷ್ಟು ನಾನು ಮಾಡೇ ಮಾಡ್ತೀನಿ, ನನ್ನ ಕೈಲಿ ಸಾಧ್ಯ ಆದಷ್ಟು ನೂರಕ್ಕೆ ನೂರು ಪಟ್ಟು ನಾನು ಪರಿಪೂರ್ಣವಾಗಿ ಮಾಡ್ತೀನಿ, ಮಾಡೋದಕ್ಕೆ ಸಾಧ್ಯ ನನ್ನಿಂದ ಅನ್ನೋ ಮನೋಭಾವನೆನ ಫಸ್ಟು ನಾವು ನಮ್ಮಲ್ಲಿ ಬೆಳೆಸ್ಕೋಬೇಕು.
ಸ್ನೇಹಿತರೆ, ಇದೆಲ್ಲ ಗಾರ್ಡನ್ ಕ್ಲೀನ್ ಮಾಡಿ ಇವಾಗ ಹೊಸ ಮಣ್ಣೆಲ್ಲ ಹಾಕಿದ್ದಾಯಿತು. ಇವಾಗ ಕಸ ಗುಡಿಸ್ಬೇಕು. ಕಸ ಗುಡಿಸಿದ್ರೆ ಹೊರಗಡೆ ಕೆಲಸ ಇವತ್ತು ಅಂದ್ಕೊಂಡಿದ್ದು ಮುಗಿಯುತ್ತೆ. ಆಮೇಲೆ ಗಾರ್ಡನ್ ಹೇಗೆ ಕ್ಲೀನ್ ಮಾಡಿದ್ದೀನಿ ಅಂತ ತೋರಿಸ್ತೀನಿ. ಇನ್ನೊಂದು ಸ್ವಲ್ಪ ಹೊರಗಡೆ ಹೊರಗಡೆ ಇರೋದಕ್ಕೆ ಒಂದು ಸ್ವಲ್ಪ ಮಣ್ಣು ಹಾಕ್ಬೇಕು, ಹೊಸ ಮಣ್ಣು. ಈ ಕಬ್ಬಿರೋದಕ್ಕೆ ಒಂದು ಸ್ವಲ್ಪ ಹೊಸ ಮಣ್ಣು ಹಾಕಬೇಕು. ನೋಡೋಣ, ನಾಳೆ ನೋಡೋಣ ಅಂದ್ಕೊಂಡಿದ್ದೀನಿ.
ಈ ಥರ ಮನೋಭಾವನೆನ ಬೆಳೆಸ್ಕೊಂಡಾಗ ನಾವು ನೂರಕ್ಕೆ ನೂರು ಪಟ್ಟು ನಮ್ಮ ಗುರಿನ ತಲುಪಕ್ಕೆ ಸಾಧ್ಯವಾಗದಿದ್ದರೂ ಒಂದು ನೈಂಟಿ ಪರ್ಸೆಂಟ್ ಆದ್ರೂ ನಾವು ನಮ್ಮ ಗುರಿನ ಮುಟ್ಟಿರ್ತೀವಿ. ಈಗ ನಾವು ಏನೇ ಕೆಲಸ ಮಾಡಬೇಕಾದ್ರೂ ತಪ್ಪುಗಳಾಗ್ತವೆ. ತಪ್ಪು ಮಾಡ್ದಲೇ ಯಾವುದನ್ನು ಮಾಡೋಕ್ಕೆ ಸಾಧ್ಯವಿಲ್ಲ. ಯಾವುದೇ ಕೆಲಸ ಆಗಲಿ ಒಂದು ಸಲ ಕೆಡ್ಬೋದು, ಮತ್ತೊಂದು ಸಲ ಕೆಡ್ಬೋದು, ಯಾವಾಗಲೂ ಅದು ತಪ್ಪಾಗೋದಕ್ಕೆ ಸಾಧ್ಯವಿಲ್ಲ. ಅಯ್ಯಯ್ಯೋ ಈಗ ತಪ್ಪಾಗೋಯ್ತಲ್ಲ, ಮಾಡೋದಕ್ಕಾಗಲಿಲ್ವಲ್ಲ, ಈಗ ಮಾಡಿಬಿಟ್ನಲ್ಲ ಅಂತ ಯಾವುದೇ ವಿಷಯದಲ್ಲಾಗಲಿ ನಾವು ಕೊರಗಿ ಚಿಂತೆ ಮಾಡ್ಕೊಂಡು ಕೂರೋದಕ್ಕಿಂತ ಪ್ರಯತ್ನ ಮಾಡಿ ಅದನ್ನು ಸರಿ ಮಾಡೋದಕ್ಕೆ ಪ್ರಯತ್ನ ಮಾಡಬೇಕು. ಯಾಕೆ ಅಂತಂದರೆ ಪ್ರಪಂಚದಲ್ಲಿ ತಪ್ಪು ಮಾಡ್ದಲೇ ಇರೋರು ಯಾರೂ ಇರೋದಿಲ್ಲ ಅಲ್ವಾ? ಒಂದೇ ಸಾರಿ ಎಲ್ಲದನ್ನು ಮಾಡೋದಕ್ಕಾಗಲ್ಲ, ತಪ್ಪು ಮಾಡಿದವ್ರು ಯಾರೂ ಇರೋದಿಲ್ಲ. ಎಲ್ಲರೂ ಕೂಡ ಸಣ್ಣ ಪುಟ್ಟ ಏನಾದರೂ ತಪ್ಪುಗಳನ್ನ ಮಾಡೇ ಇರ್ತಾರೆ. ಹಾಗಂತ ಈ ತಪ್ಪು ಮಾಡಿದ್ನಲ್ಲ, ಅಯ್ಯೋ ಸರಿಗೆ ಬರಲಿಲ್ವಲ್ಲ, ಅದೇನೋ ಸಕ್ಸಸ್ ಆಗಲಿಲ್ವಲ್ಲ ಅಂತ ಅದೇ ಚಿಂತೆಲಿ ಮುಳುಗೋದಕ್ಕಿಂತ ಈ ತಪ್ಪು ಮಾಡಿದ್ರಿಂದ ನಾನು ಈ ಪಾಠನ ಕಲಿತೆ, ಈ ತಪ್ಪನ್ನು ಮಾಡಿದ್ರೋದ್ರಿಂದ ನಾನು ಮುಂದೆ ಯಶಸ್ಸಿನ ದಾರಿನ ನೋಡೋದಕ್ಕೆ ಸಾಧ್ಯ ಅನ್ನೋದನ್ನು ನಾವು ಬೆಳೆಸ್ಕೋಬೇಕು ಫಸ್ಟು. ಇದೇ ಅದನ್ನೇ ಕೊರಗ್ತಾ ಕೂತ್ಕೊಂಡ್ರೆ ಮುಂದೆ ಹೋಗಲ್ಲ ಯಾವತ್ತೂ ಜೀವನ. ಅದನ್ನು ನಾವು ಒಂದು ಯಶಸ್ಸಿನ ದಾರಿ ಅಂತ ತಿಳ್ಕೊಬೇಕು ಯಾವತ್ತು. ಆ ಥರ ನಾವು ಮನೋಭಾವನೆ ಬೆಳೆಸ್ಕೊಂಡಾಗ ಮಾತ್ರ ನಾವು ಅಂಥ ವ್ಯಕ್ತಿಗಳಿಗೆ ಯಾವತ್ತೂ ಯಶಸ್ಸು ಖಂಡಿತವಾಗಿಯೂ ಮುಂದೆ ಕಟ್ಟಿಟ್ಟ ಬುತ್ತಿ ಅಂತ ನಾನು ಹೇಳ್ತೀನಿ. ಯಾಕೆ ಅಂತಂದರೆ ಈಗ ಮಾಡಿರುವಂತಹ ಈ ಏನೋ ಒಂದು ಬಿಸ್ನೆಸ್ಸಿಗೆ ಕೈ ಹಾಕ್ತೀವಿ, ಅದು ಸಕ್ಸಸ್ ಆಗಲ್ಲ. ಅದನ್ನೇ ಕೊರಗಿ ಕೂರೋದಕ್ಕಿಂತ ಅಲ್ಲಿ ಏನು ತಪ್ಪು ಮಾಡಿದ್ದೀವಿ ಅಂತ ನಾವು ಕಂಡುಹಿಡಿದು ಮುಂದೆ ನಾವು ಅದನ್ನು ಯೋಚನೆ ಮಾಡ್ದಲೇ ಮುಂದಕ್ಕೆ ಹೋದಾಗ ಅಲ್ಲಿ ಯಶಸ್ಸು ಖಂಡಿತ ಇರುತ್ತೆ. ಸ್ನೇಹಿತರೆ, ಇವತ್ತಿನ ಬ್ಲಾಗ್ ಅದಕ್ಕೆ ಸ್ನೇಹಿತರೆ, ನಾವು ಏನೇ ಕೆಲಸ ಮಾಡಬೇಕಾದ್ರೂ ಕೂಡ ತುಂಬ ಯೋಚಿಸಿ ನಾನು ಮುಂದೆ ಕಾಲಿಡ್ತೀನಿ.
ಮತ್ತು ಯಾವುದೇ ಕೆಲಸ ಮಾಡಬೇಕಾದ್ರೂ, ನ್ಯಾಯವಾದಂತಹ ಕೆಲಸ ಏನೇ ಮಾಡಬೇಕಾದ್ರೂ ಕೂಡ ಹಿಂಜರಿಕೆ ಮಾಡೋದಿಲ್ಲ. ಮನೆ ಕೆಲಸ ಆಗಲಿ, ಮನೆಯವ್ರ ಜೊತೆ ಹೆಲ್ಪ್ ಮಾಡೋದಾಗಲಿ, ಯಾವ ಕೆಲಸ ಆದರೂ ಕೂಡ ಹಿಂದೆ ಮುಂದೆ ನೋಡೋದಿಲ್ಲ. ನಮ್ಮ ಮನೆ ಕೆಲಸ ಅಲ್ವಾ, ಹಾಗಾಗಿ ನಾನು ಯಾವುದೇ ಕೀಳರಿಮೆ ಇದನ್ನು ಮಾಡಬಾರ್ದು ಅಂತ ಇದನ್ನು ಮಾಡಬೇಕು ಇದನ್ನು ಮಾಡಬಾರ್ದು ಅಂತ ಹೇಳ್ಬಿಟ್ಟು ಯೋಚನೆ ಮಾಡೋದಿಲ್ಲ ಮನೆ ಕೆಲಸ ಅಂತ ಬಂದಾಗ. ಇದು ನನ್ನ ಅಭಿಪ್ರಾಯ. ಈ ಅಭಿಪ್ರಾಯಕ್ಕೆ ನೀವೇನಂತೀರ ಅಂತ ಕಮೆಂಟ್ನಲ್ಲಿ ತಿಳಿಸಿ. ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಆಗ್ತಾ ಇದೆ. ನಿಮಗೇನಾದರೂ ವೀಡಿಯೋಸ್ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ. ಸಿಗೋಣ ಮುಂದಿನ ವೀಡಿಯೋಗಳಲ್ಲಿ. ಅಲ್ಲಿವರೆಗೂ ನಮಸ್ಕಾರ.